ನಮಸ್ತೆ ಸ್ನೇಹಿತರೆ, ಇದು Siri Coaching classes Koppal. So ಈ ದಿನ ನಾವು ನವೋದಯಕ್ಕೆ ಸಂಬಂಧಪಟ್ಟಂತೆ ಪ್ರವೇಶಾರ್ಥಿ ಏನಿದೆ, 5ನೇ ತರಗತಿ ಮುಗಿದ ಮೇಲೆ 6ನೇ ತರಗತಿಗೆ ಪ್ರವೇಶ ಪಡಿತಕ್ಕಂಥ ಎಲ್ಲ ಮಕ್ಕಳು, ಎಕ್ಸಾಮಿನೇಷನ್ ಅಟೆಂಪ್ಟ್ ಮಾಡ್ತಕ್ಕಂಥ ಮಕ್ಕಳು, ಅವರ ಪಾಲಕರು ಇದನ್ನು ತಿಳ್ಕೊಳ್ಬೇಕಾಗತ್ತೆ. ಯಾವ ರೀತಿ ಮೀಸಲಾತಿ ಇರುತ್ತೆ, ಯಾರು ಅರ್ಬನ್ನಿಗೆ ಸಂಬಂಧಪಡ್ತಾರೆ, ಯಾರಿಗೆ ರೂರಲ್ ಕ್ಯಾಟಗರಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿನ ನಮ್ಮ ಈ ಒಂದು ವಿಡಿಯೋಸಲ್ಲಿ ನಾವು ತೋರಿಸ್ತಾ ಇದ್ದೀವಿ. ಹಾಗಾಗಿ ಈ ವಿಡಿಯೋವನ್ನು ಯಾವುದೇ ಥರ ಸ್ಕಿಪ್ ಮಾಡದೆ ಸರಿಯಾಗಿ ಕ್ಲಿಯರಾಗಿ ಪ್ರತಿಯೊಂದು ಕಂಟೆಂಟ್ನ ನೀವು ನೋಡ್ತಾ ಹೋಗಿ, ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಸೊ ರೂರಲ್ ಕ್ಯಾಟಗರಿ ಮತ್ತು ಅರ್ಬನ್ ಅಂತ ನೋಡೋದಾದರೆ ನೋಡಿ, 75% ಆಫ್ the candidates ಬಂದು ರೂರಲ್ ಭಾಗದಿಂದ ತೆಗೆದುಕೊಳ್ತಾರೆ. ಮಿಕ್ಕಿರುವಂಥ ಒಂದು 25% ಏನಿರುತ್ತೆ ಅವರು ಬಂದು ರೂರಲ್ ಮತ್ತು ಅರ್ಬನ್ ಏರಿಯಾದಲ್ಲಿ ಅತ್ಯಂತ ಹೆಚ್ಚಿನ ಅಂಕಗಳನ್ನು ಪಡೆದಂಥ ಮಕ್ಕಳಿಗೆ ಆ ಒಂದು ಸೀಟ್ಗಳನ್ನು ಕೊಡಲಾಗುತ್ತೆ. ಸೊ ರೂರಲ್ ಕ್ಯಾಂಡಿಡೇಟ್ ಅಂದರೆ ಯಾವ ರೀತಿ ಇರ್ತಾರೆ ಅನ್ನೋದನ್ನು ನಾವು ನೋಡೋದಾದರೆ, rural candidate seeking admission under the rural quota must be studied in 3, 4, 5 complete full academy session ಅಂತ ಹೇಳ್ತಿದ್ದಾನೆ. ಅಂದರೆ 3, 4 ಮತ್ತು 5ನೇ ತರಗತಿಯನ್ನ ಕಂಪ್ಲೀಟ್ ಆಗಿ ಆ ಮಗು ಹಳ್ಳಿಯಾಗಿ ಸಂಬಂಧಪಟ್ಟಂತಹ ಶಾಲೆಯಲ್ಲಿ ಓದಿರಬೇಕು. ಸೊ ಅದೇ ರೀತಿಯಾಗಿ ಒಂದು ದಿನನೂ ಕೂಡ ಅರ್ಬನ್ನಲ್ಲಿ ಯಾವುದೇ ತರಹದ ಒಂದು ಅಡ್ಮಿಷನ್ಸ್ ಇರಬಾರದು. ಸೊ ನಂತರದಲ್ಲಿ candidate studying under the schemes of national scheme, National Institute of Open Schooling ಅಂತ ಇದೆ. ಏನಂದ್ರೆ NIOS students ಏನಿದ್ದಾರೆ ಅಂತ ಮಕ್ಕಳಿಗೆ ರೂರಲ್ ಸ್ಟೇಟಸ್ ಏನಿದೆಯಲ್ಲ, ಸರ್ಟಿಫಿಕೇಟ್ ಬಂದು ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅಥವಾ ತಹಸೀಲ್ದಾರ್ಗಳಿಂದ ಆ ಒಂದು ಸರ್ಟಿಫಿಕೇಟ್ನ ತಗೊಳ್ಬೇಕಾಗತ್ತೆ. ಸೊ ಅರ್ಬನ್ ಕ್ಯಾಂಡಿಡೇಟ್ ಅಂದ್ರೆ ನಿಮಗೆ ಎಲ್ರಿಗೂ ಗೊತ್ತಾಗಿರುತ್ತೆ, ಸರ್ವೇ ಸಾಮಾನ್ಯವಾಗಿ ಸಿಟಿಯಲ್ಲಿ ಓದ್ತಕ್ಕಂಥ ಎಲ್ಲ ಮಕ್ಕಳು ಅರ್ಬನ್ ಕ್ಯಾಟಗರಿ ಅಂಡರಲ್ಲಿ ಬರ್ತಾರೆ. ಸೊ ಇನ್ನು ಕೆಲವೊಂದು ಮಕ್ಕಳು ಏನ್ ಮಾಡ್ತಾರೆ, ಹಳ್ಳಿನಲ್ಲೇ ಇರ್ತಾರೆ, ಬಟ್ ಅವರು ಸಿಟಿನಲ್ಲಿ ಓದ್ತಿರ್ತಾರೆ, ಅಂದ್ರೆ ಅವರು ಕೂಡ ಸಿಟಿಗೆ ಸಂಬಂಧಪಡ್ತಾರೆ. ಅದೇ ರೀತಿಯಾಗಿ ಹಳ್ಳಿ ಮಗು ಇರುತ್ತೆ, ಒಂದು ಸಾರಿ ಏನೋ ಒಂದು ಆಸೆ ಇರುತ್ತೆ ನಮ್ಮ ಮಗುವನ್ನ ಸಿಟಿನಲ್ಲಿ ಓದಿಸ್ಬೇಕು ಅನ್ಕೊಂಡು ಒಂದು ದಿನ ಬಂದು ಸ್ಕೂಲಲ್ಲಿ ಅಡ್ಮಿಷನ್ ಮಾಡ್ತಾರೆ, ಒಂದು 10 ದಿನ ಸ್ಟಡಿ ಮಾಡ್ತೈತೆ ಮಗು, ಅದಾದ್ಮೇಲೆ ಏನೋ ಹೊಂದಾಣಿಕೆ ಆಗಿಲ್ಲ ಅಂದ್ಬಿಟ್ಟು ಮತ್ತೆ ರಿಟರ್ನ್ ಕರ್ಕೊಂಡು ಹೋಗ್ತೀರಾ. ಸೊ ಆ ಥರ ಕೇಸಸ್ ಇದ್ದಂಥ ಎಲ್ಲಾ ಮಕ್ಕಳು ಕೂಡ ಅರ್ಬನ್ ಕ್ಯಾಂಡಿಡೇಟ್ ಆಗಿ ಕನ್ಸಿಡರೇಷನ್ ಮಾಡಲಾಗುತ್ತೆ. ಅಂದ್ರೆ ಅದು 3, 4, 5 ಈ ಮೂರು ತರಗತಿಯಲ್ಲಿ ಕೇವಲ 10 ದಿನ ಯಾವುದೇ ಒಂದು 3ನೇ ಕ್ಲಾಸ್ ಇರುವಾಗಲಿ, 4ನೇ ಕ್ಲಾಸ್ ಇರುವಾಗಲಿ, 5ನೇ ತರಗತಿಯಲ್ಲಿರುವ ಟೈಮನ್ನಲ್ಲಿ ಮಾಡಿದ್ರೆ ಅವನು ಅರ್ಬನ್ಗೆ ಸಂಬಂಧಪಡ್ತಾನೆ. ಸೊ ಅದೇ ರೀತಿಯಾಗಿ ರೂರಲ್ ಅರ್ಬನ್ ಬಿಟ್ರೆ ಟ್ರಾನ್ಸ್ಜೆಂಡರ್ ಕ್ಯಾಂಡಿಡೇಟ್ ಅಂತ ಇದೆ. ಇವರಿಗೆ ಯಾವುದೇ ತರಹದ ಸಪರೇಟ್ ರಿಸರ್ವೇಶನ್ ಅಂತ ಏನಿರಲ್ಲ. ಬಟ್ ಇವರನ್ನು ಕೂಡ ಬಾಯ್ಸ್ ಕ್ಯಾಟಗರಿ ಒಳಗಡೆನೆ ಇವ್ರನ್ನ ಸೆಲೆಕ್ಷನ್ ತಗೊಳ್ತಾರೆ. ಓಕೆನಾ? ಸೊ ಬಿಟ್ರೆ ಅದರ್ then ಏನಿರುತ್ತೆ, ರೂರಲ್, ಅರ್ಬನ್, OBC, SC, ST, ದಿವ್ಯಾಂಗ ಏನು ಈ ಒಂದು ಕ್ಯಾಟಗರಿಯಲ್ಲಿ ಬರ್ತಕ್ಕಂಥ ಈ ಟ್ರಾನ್ಸ್ಜೆಂಡರ್ ಕ್ಯಾಂಡಿಡೇಟ್ಗಳಿದ್ರೆ ಅಂತಹ ಮಕ್ಕಳಿಗೆ ಎಲ್ಲ ರಿಸರ್ವೇಶನ್ ಸಿಗುತ್ತೆ. ಬಟ್ ಅವ್ರಿಗೆ ಸಪರೇಟ್ ಆಗಿ ರಿಸರ್ವೇಶನ್ ಯಾವುದೇ ಥರದ್ದು ಇರೋಲ್ಲ. ಬಟ್ ಹುಡುಗರ ಒಂದು ಕ್ಯಾಟಗರಿನಲ್ಲೇ ಅವರನ್ನು ಕೂಡ ಸೆಲೆಕ್ಷನ್ ತಗೊಳಕಾಗತ್ತೆ. ಸೊ ರಿಸರ್ವೇಶನ್ ಬಗ್ಗೆ ಮೀಸಲಾತಿ ಎಷ್ಟೆಷ್ಟು ಸಿಗುತ್ತೆ ಅಂತ ನೋಡೋದಾದ್ರೆ ನೋಡಿ, ಹಳ್ಳಿಯ ಮಕ್ಕಳಿಗೆ 75% ಬಂದು, ನಾನು ಆವಾಗಲೇ ಹೇಳಿದ ಹಾಗೆ 75% ರಿಸರ್ವೇಶನ್ ಬಂದು ಕಂಪ್ಲೀಟ್ ಆಗಿ ಹಳ್ಳಿ ಮಕ್ಕಳಿಗೇನೆ ಇರುತ್ತೆ. ಅಂದ್ರೆ ಹಳ್ಳಿಯ ಮಕ್ಕಳಿಗೆ ಅವರವರ ಬ್ಲಾಕ್ ಲೆವೆಲ್ ಎಷ್ಟು ಜನಸಂಖ್ಯೆ ಇರುತ್ತೆ ಆ ಪಾಪ್ಯುಲೇಷನ್ ಬೇಸ್ ಮೇಲೆ ಮೆರಿಟ್ ಯಾರಿರ್ತಾರೆ ಅಂತಹ ಮಕ್ಕಳಿಗೆ 75% ವರೆಗೂ, ಅಂದ್ರೆ 80ಕ್ಕೆ 60 ಸೀಟುಗಳು ಕಂಪ್ಲೀಟ್ ಆಗಿ ಹಳ್ಳಿಯಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಒಂದು ಸೀಟ್ ಸೆಲೆಕ್ಷನ್ ಆಗುವ ಸಾಧ್ಯತೆ ಅನ್ನೋದೇನು ಖಂಡಿತವಾಗಿ ಅವ್ರಿಗೆ ಸಿಗುತ್ತೆ. ಸೊ ಮಿಕ್ಕಿರುವಂತಹ 20 ಸೀಟ್ಸ್ ಅಲ್ಲಿ ಏನ್ ಮಾಡ್ಬೇಕಾಗತ್ತೆ, ಅವರು ಹಳ್ಳಿ ಹುಡುಗರು ಮತ್ತೆ ಅರ್ಬನ್ ಹುಡುಗರು ಇಬ್ರು ಸೇರ್ಬಿಟ್ಟು ಕಾಂಪಿಟೇಷನ್ ಮಾಡ್ಬೇಕಾಗತ್ತೆ. ಸೊ ಯಾರು ಹೆಚ್ಚಿನ ಅಂಕ ತಗೊಂತಾರೆ ಅಂತವರಿಗೆ ಆ ಒಂದು 20 ಸೀಟ್ಗಳು ಸಿಗುತ್ತೆ. ಓಕೆನಾ? ಸೊ ಅದೇ ರೀತಿ reservation under the ST ಮತ್ತೆ SC ಬಂದು ಯಾವ ರೀತಿಯಾಗಿ ಸಿಗುತ್ತೆ ಅಂದ್ರೆ, ನ್ಯಾಷನಲ್ ಆವರೇಜ್ ಗೊತ್ತಿರೋ ಹಾಗೆ 15% of SC and 7.5% of ST ಇರುತ್ತೆ. ಸೊ ಇದು ಸ್ವಲ್ಪ ವೇರಿಯೇಷನ್ ಆಗ್ಬೋದು. ಲೈಕ್ ಕೆಲವೊಬ್ರು ಈಗ ನೋಡಿ, SC ನಲ್ಲಿ 15% ತಗೊಳ್ಬೇಕಾಗಿರುತ್ತೆ. ಬಟ್ ಆ 15% ಮಕ್ಕಳು ಪಾಸ್ ಆಗದೆ ಇಲ್ಲ, ಇಲ್ಲ ಎಲಿಜಿಬಲ್ ಆಗಿಲ್ಲ ಅಂದ್ರೆ ಅಷ್ಟೊಂದು ಮಾರ್ಕ್ಸ್ ತಗೊಂಡಿಲ್ಲ ಅಂದಾಗ ST ಕ್ಯಾಟಗರಿಯಲ್ಲಿ ಇರ್ತಕ್ಕಂಥ ಮಕ್ಕಳು ಏನಾರು ಇದ್ರೆ ಆ ಒಂದು ಸೀಟ್ನ ಕವರ್ ಅಪ್ ಮಾಡ್ತಕ್ಕಂಥ ಚಾನ್ಸಸ್ ಇದೆ. ಸೊ ಅದೇ ರೀತಿಯಾಗಿ ಏನಾಗುತ್ತೆ, ಇಂಟರ್ಚೇಂಜ್ ಆಗುವಂತ ಚಾನ್ಸಸ್ ಇರುತ್ತೆ. ಅದಾದ್ಮೇಲೆ ಏನಿದೆ, ಮತ್ತೆ OBC ಅವರಿಗೆ 27% ರಿಸರ್ವೇಶನ್ ಈ ಒಂದು ನವೋದಯ ಎಕ್ಸಾಮಿನೇಷನ್ಸ್ ಅಲ್ಲಿ ಸಿಗುತ್ತೆ. ಸೊ ಅದು ಕೂಡ OBC ಅಂದ್ರೆ ನಾವು ಅನ್ಕೊಂಡಿದೀವಿ ಎಷ್ಟೋ ವಿಷಯಗಳು, OBC ಅಂದ್ರೆ ನಮಗೆ OBC ಬರ್ತಾ ಇದೆ ಅಂತಂದು ಅನ್ಕೊಳ್ತೀರಾ. ಕೆಲವೊಂದು ಕ್ಯಾಸ್ಟ್ಗಳು ಕಮ್ಸ್ ಅಂಡರ್ ಸ್ಟೇಟ್ ಇದರಲ್ಲಿ ಏನಿದೆ ಡಿಪಾರ್ಟ್ಮೆಂಟ್ ಅಲ್ಲಿ, ಸ್ಟೇಟ್ ಗೌರ್ಮೆಂಟ್ ಅಲ್ಲಿ OBCಗೆ ಸಂಬಂಧಪಟ್ಟಂತೆ ಲೈಕ್ ಲಿಂಗಾಯತ್ ಇದ್ದಾರೆ. ಸೊ ಅವರು OBC ಅಂಡರಲ್ಲಿ ಬರ್ತಾರೆ, ಯಾವುದು ರಾಜ್ಯದ ಒಂದು ಮೀಸಲಾತಿ ಒಳಗಡೆ. ಬಟ್ ಅದೇ ಸೆಂಟ್ರಲ್ ಅಲ್ಲಿ ಅವರು ಜನರಲ್ ಅಂಡರಲ್ಲಿ ಬರ್ತಾರೆ. ಸೊ ಹಾಗಾಗಿ ಅಂತಹ ಒಂದು ಕ್ಯಾಟಗರಿ ಇರ್ತಕ್ಕಂಥ ಮಕ್ಕಳು ಜನರಲ್ ಅಲ್ಲೇ ನೀವು ಅಡ್ಮಿಷನ್ ನೀವು ಟಿಕ್ ಮಾಡಬೇಕಾಗತ್ತೆ, ಜನರಲ್ ಅಪ್ಲಿಕೆಂಟ್ ಆಗಿ ನೀವು ಅಪ್ಲೈ ಮಾಡಬೇಕಾಗತ್ತೆ, ಓಕೆನಾ? ಸೊ ಇಲ್ಲ ಅಂದ್ರೆ ನೀವೇನ್ ಮಾಡ್ತೀರಾ, OBC ಅಂತ ಹಾಕ್ತೀರಾ, ಸೆಲೆಕ್ಷನ್ ಎಕ್ಸಾಮ್ ಪಾಸ್ ಆಗತ್ತೆ, ಅಡ್ಮಿಷನ್ ಸಮಯದಲ್ಲಿ ನಿಮಗೆ ಸರ್ಟಿಫಿಕೇಶನ್ ಕೇಳ್ತಾರೆ. ಸೊ ಹಾಗಾಗಿ ನಿಮ್ಮ ಸರ್ಟಿಫಿಕೇಶನ್ ಇರಲ್ಲ, ಆ ಟೈಮಲ್ಲಿ ರಿಜೆಕ್ಷನ್ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಜನರಲ್ ಕ್ಯಾಟಗರಿ ಒಳಗಡೆ ನೀವು ಅಪ್ಲಿಕೇಶನ್ ಹಾಕ್ಬೇಕಾಗತ್ತೆ. ಸೊ ಮಿನಿಮಮ್ 1/3 ಅಂದ್ರೆ ಸರ್ ಹುಡುಗರಿಗೆ ಎಷ್ಟು ಹುಡುಗಿರಿಗೆ ಎಷ್ಟು ಅಂತ ನೋಡೋದಾದ್ರೆ 1/3 ಅಂದ್ರೆ 3 ಜನ ಗಂಡು ಮಕ್ಕಳನ್ನ ತಗೊಂಡ್ರೆ ಒಂದು ಹುಡುಗಿಯನ್ನ ತಗೊಳ್ತಾರೆ. ಅಂದ್ರೆ ಸಾರಿ, ಈ 3 ಮಕ್ಕಳನ್ನ ತಗೊಳ್ತಿದಾರೆ ಅಂದ್ರೆ ಅದರಲ್ಲಿ 2 ಗಂಡು ಮಕ್ಕಳು ಇರ್ತಾರೆ, ಒಂದು ಹೆಣ್ಣು ಹುಡುಗಿ. ಅಂದ್ರೆ ಈಗ ನೋಡಿ 60 ಮಕ್ಕಳನ್ನ ತಗೊಳ್ತಾರೆ ಅಂದ್ರೆ 20 ಮಕ್ಕಳು ಹೆಣ್ಮಕ್ಳು ಆಗ್ತಾರೆ ಹಳ್ಳಿಯಿಂದ, 40 ಮಕ್ಕಳು ಗಂಡು ಮಕ್ಕಳನ್ನ ಇವರು ಸೆಲೆಕ್ಷನ್ ತಗೊಳ್ತಾರೆ. ಸೊ ಅದೇ ರೀತಿಯಾಗಿ ರೂರಲ್ ಲೆವೆಲ್ 75% ಅಂದ್ರೆ ಯಾವ ರೀತಿ ಸರ್ ಅಂತ ನೋಡೋದಾದ್ರೆ 70%, 75% ಓಪನ್ ಸೀಟ್ಸ್ ಏನಿದೆಯಲ್ಲ ಅದು ಬ್ಲಾಕ್. ಈ ಎಕ್ಸಾಂಪಲ್ ನಮ್ಮ ಕೊಪ್ಪಳದಲ್ಲಿ ಎಷ್ಟಿದೆ, ಟೋಟಲ್ 7 ಬ್ಲಾಕ್ಗಳಿದಾವೆ. ಅದರಲ್ಲಿ ರೂರಲ್ ಪಾಪ್ಯುಲೇಷನ್ಸ್ ಎಷ್ಟಿದೆ, ಯಾವ ತಾಲೂಕಿಗೆ ಎಷ್ಟೆಷ್ಟು ಪಾಪ್ಯುಲೇಷನ್ ಬರುತ್ತೆ, ಆ ಒಂದು ಬೇಸ್ಡ್ ಆನ್ ಪಾಪ್ಯುಲೇಷನ್ ಮೇಲೆ ಯಾವ್ದು ಚಿಕ್ಕ ತಾಲೂಕಿದೆ, ಯಾವ್ದು ದೊಡ್ಡ ತಾಲೂಕಿದೆ. ದೊಡ್ಡ ತಾಲೂಕಿದ್ರೆ 2ರಿಂದ 3 ಸೀಟ್ ಅವ್ರಿಗೆ ಜಾಸ್ತಿ ಕೊಟ್ಟಿರ್ತಾರೆ, ಒಂದ್ 2ರಿಂದ 3 ಸೀಟ್ ಇವ್ರಿಗೆ ಕಡಿಮೆ ಬಂದಿರುತ್ತೆ. ಸೊ ಆ ರೀತಿಯಾಗಿ ಕನ್ಸರ್ನ್ ಬ್ಲಾಕ್ ಮೇಲೆ ರೂರಲ್ ಪಾಪ್ಯುಲೇಷನ್ ಬೇಸ್ ಮೇಲೆ ಇವರಿಗೆ ಒಂದು ಸೀಟ್ ಅಲೋಕೇಟ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಅದೇ ರೀತಿಯಾಗಿ ದಿವ್ಯಾಂಗ ಮಕ್ಕಳು ಏನಿದ್ದಾರೆ, ಡಿಸಬಿಲಿಟಿ ಮಕ್ಕಳು, ಅಂತವ್ರಿಗೆ ಸ್ಪೆಷಲ್ ಆಗಿ ರಿಸರ್ವೇಶನ್ ಇರುತ್ತೆ. ಬ್ಲೈಂಡ್ನೆಸ್ ಇರ್ತಕ್ಕಂಥ ಮಕ್ಕಳು, ಲೈಕ್ ಅವ್ರಿಗೆ ಕಂಪ್ಲೀಟ್ ಆಗಿ ಐಸೈಟ್ ಇಲ್ಲ ಅಂದ್ರೆ ಕಣ್ ಕಾಣಿಸದೇ ಇರ್ಬೋದು, ಇಲ್ಲ ಅಂದ್ರೆ ಕೆಲವೊಂದು ಈಗ ಸ್ವಲ್ಪ ಕಾಣಿಸ್ತಿರುತ್ತೆ, ಲೈಟ್ ಆಗಿ ಕಾಣಿಸ್ತಿರುತ್ತೆ, ಕಂಪ್ಲೀಟ್ ಆಗಿ ಕಾಣಲ್ಲ ಅಂತ ಮಕ್ಕಳು ಇರ್ಬೋದು. ಸೊ ಯಾವುದೇ ಕ್ಯಾಟಗರಿ ಇರ್ಬೋದು, ಓಕೆನಾ? ಆ ತರ ಒಂದು ಬ್ಲೈಂಡ್ನೆಸ್ ಇರುವಂತ ಮಕ್ಕಳಿಗೆ ರಿಸರ್ವೇಶನ್ಸ್ ಇರುತ್ತೆ. ಮತ್ತೆ ಕಿವಿ ಕೇಳಿಸದೇ ಇರುವಂತದ್ದು, ಇಯರಿಂಗ್ ಇಂಪೇರಿಮೆಂಟ್ ಅಂತಂದಿದೆ, ಓಕೆನಾ? ಸೊ ಕಿವಿ ಕೇಳಿಸದೇ ಇರುವಂತ ಮಕ್ಕಳು ಅಂದ್ರೆ ಅವರು ಕೂಡ ಡಿಸಬಿಲಿಟಿ ಅಂಡರಲ್ಲಿ ಬರ್ತಾರೆ. ಸೊ ಅವರಿಗೂ ಕೂಡ ಸಪರೇಟ್ ಆಗಿ ನಿಮಗೆ ಒಂದು ಇದಿರುತ್ತೆ, ಏನು ರಿಸರ್ವೇಶನ್ ಸಿಗುತ್ತೆ. ಲೋಕೋಮೋಟರ್ ಡಿಸಬಿಲಿಟಿ ಅಂತ ಹೇಳ್ತಾ ಇದ್ದಾರೆ, ಅಂದ್ರೆ ಬೋನ್ಸ್, ಜಾಯಿಂಟ್ಸ್ ಮತ್ತೆ ಮಸಲ್ಸ್ ಲೀಡಿಂಗ್ ಕೆಲವೊಂದು ಏನಾದರೂ ಡಿಸೀಸಸ್ ಇದ್ರೆ, ಸಮ್ ಇಶ್ಯೂಸ್ ಇದ್ರೆ, ಸೊ ಅಂತ ಮಕ್ಕಳಿಗೂ ಕೂಡ ಇಲ್ಲಿ ಒಂದು ರಿಸರ್ವೇಶನ್ ಕೊಡ್ಲಾಗುತ್ತೆ. ಅದೇ ರೀತಿ ಪರ್ಸನ್ ವಿತ್ ಡಿಸಬಿಲಿಟಿ ಅಂದ್ರೆ ಮಿನಿಮಮ್ 40% ಡಿಸಬಿಲಿಟಿ ಇರಬೇಕು. ಲೈಕ್ ಏನೋ ಕಾಲು ಸರಿಯಾಗಿರಲ್ಲ, ಕೈ ಸರಿಯಾಗಿರಲ್ಲ, ಸಮಥಿಂಗ್ ಏನೋ ಒಂದು ಡಿಸಬಿಲಿಟಿ ಹ್ಯಾಂಡಿಕ್ಯಾಪ್ಟ್ ಇರುವಂತ ಮಕ್ಕಳು ಇರ್ತಾರೆ. ಆ ಮೆಡಿಕಲ್ ಅಥಾರಿಟಿಯಿಂದ ಒಂದು ಇನ್ಸ್ಪೆಕ್ಷನ್ ಆಗುತ್ತೆ, ಮೀನ್ಸ್ ಸರ್ಟಿಫೈ ಆಗುತ್ತೆ. ಅದು ಮಿನಿಮಮ್ 40 ಅಬೋವ್ ಇದ್ರೆ ಮಾತ್ರ, 40% ಇರಲೇಬೇಕು. ಅಂದ್ರೆ 30% ಡಿಸಬಿಲಿಟಿ ಅಂತ ಹೇಳಿದ್ರೆ ಅದು ಒಂದು ಕನ್ಸಿಡರೇಷನ್ ಬರಲ್ಲ, ಈ ಒಂದು ಸೀಟ್ ಇದರ ಡಿಸಬಿಲಿಟಿ ಅಂಡರಲ್ಲಿ ಅವ್ರಿಗೆ ಸೀಟ್ ಕೊಡ್ಲಿಕ್ಕೆ ಆಗಲ್ಲ. ಸೊ 40% ಮೇಲೆ ಇದ್ರೆ ಮಾತ್ರ ಇವರಿಗೆ ಸೀಟ್ ಅಲೋಕೇಶನ್ ಆಗ್ತಕ್ಕಂಥ ಮಾಹಿತಿ ಇದೆ. ಸೊ ಹಾಗಾಗಿ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ನಾನು ಹೇಳಿರತಕ್ಕಂಥ ಎಲ್ಲಾ ಮಾಹಿತಿ ನಿಮಗೆ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಸೊ ಹಾಗಾಗಿ ದಯವಿಟ್ಟು ನಮ್ಮ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ. ನಮ್ಮ ವಿಡಿಯೋಸ್ಗಳನ್ನ ಅವಶ್ಯಕತೆ ಇರ್ತಕ್ಕಂಥ ಮಕ್ಕಳು ಅಥವಾ ಪಾಲಕರಿದ್ದಲ್ಲಿ ಅವರಿಗೆ ಶೇರ್ ಮಾಡಿ. Thank you, thank you so much.